ಎಲ್ರಿಗೂ ನಮಸ್ಕಾರ. ಡೆಂಗೂ ಫೀವರ್ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು ಮತ್ತು ಚಿಕನ್ ಗುನ್ಯ ಆಗಿರ್ಬೋದು. ಡೆಂಗೂ ಫೀವರ್ ಆಗಿರ್ಬೋದು ಮತ್ತು ಮಲೇರಿಯಾ ಆಗಿರ್ಬೋದು ಮತ್ತು ಚಿಕನ್ ಗುನ್ಯ ಆಗಿರ್ಬೋದು, ಏನೇ ಇದ್ರೂ ಕೂಡ ನೀವು ಎರಡರಿಂದ ಮೂರು ಇಂಚು ಅಮೃತ್ ಬೆಳ್ಳಿ ಕಾಂಡವನ್ನು ತಗೊಳ್ಳಿ. ನಂತರ ನೀವು ಒಂದು ಆಮ್ಲವನ್ನು ತಗೊಳ್ಳಿ, ಒಂದು ಆಮ್ಲ ಮತ್ತು ಒಂದರಿಂದ ಎರಡು ಇಂಚು ಅಲ್ಲವನ್ನು ತಗೊಳ್ಳಿ ಮತ್ತು ಎರಡು ಚಮಚ ಅರಿಶಿಣ ತಗೊಳ್ಳಿ ಮತ್ತು ಎರಡು ತೇಜ್ಪತ್ತ ತಗೊಳ್ಳಿ, ಸ್ವಲ್ಪ ದಾಲ್ಚಿನ್ನಿ ತಗೊಳ್ಳಿ. ಎಲ್ಲವನ್ನು ತಗೊಂಡು ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಕೊಂಡ ನಂತರ ಒಂದು ಬವೆಲ್ನಲ್ಲಿ ನೀವು ಎರಡು ಗ್ಲಾಸ್ ನೀರನ್ನು ಹಾಕಿ ನೀವು ಸ್ವಲ್ಪ ಬಿಸಿ ಮಾಡಿ. ಹಾಕಿದ ನಂತರ ಇವು ಏನ ನೀವೆಲ್ಲ ಚೆನ್ನಾಗಿ ಜಜ್ಜಿರಲ್ಲ ಅವೆಲ್ಲ ಚೆನ್ನಾಗಿ ಅದ್ರಲ್ಲಿ ಹಾಕಿ ಚೆನ್ನಾಗಿ ಕಷಾಯ ಅಂತ ಮಾಡಿ. ಆ ಕಷಾಯವನ್ನು ಚೆನ್ನಾಗಿ ಕುದಿಸಿ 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 ನೀವು ಎರಡು ಗ್ಲಾಸ್ ನೀರನ್ನ ಒಂದು ಗ್ಲಾಸ್ ಆಗುವವರೆಗೂ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ನೀವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ನೀವು ಸತತವಾಗಿ ಊಟದ ನಂತರ ಮೂರು ಸಾರಿ ಮೂರರಿಂದ ನಾಲ್ಕು ದಿವಸ ನೀವು ಕುಡಿತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಿಕನ್ ಗುನ್ಯ ಆಗಿರ್ಬೋದು ಅಥವಾ ಮಲೇರಿಯಾ ಆಗಿರ್ಬೋದು ಮತ್ತು ನಿಮಗೆ ಡೆಂಗು ಆಗಿರ್ಬೋದು, ಯಾವುದೇ ರೀತಿಯಿಂದ ಜ್ವರ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಇವೆಲ್ಲ ಬರೋದಕ್ಕೆ ಕಾರಣವೇನೆಂದ್ರೆ ನಮ್ಗೆ ಸೊಳ್ಳೆ ಕಚ್ಚುತ್ತೆ, ಆದ್ರೆ ಎಲ್ಲರಿಗೂ ಮಲೇರಿಯಾ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಇಮ್ಯುನಿಟಿ ಕಮ್ಮಿ ಇದ್ದಾಗ ಮಾತ್ರ ನಮ್ಗೆ ಅದು ಆಕ್ಟ್ ಆಗುತ್ತೆ. ಸೊ ನಮ್ಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಹಾಗಾಗಿ ನಾನು ಇದಕ್ಕಿಂತ ಮುಂಚೆ ಹೇಳಿರುವಂತ ಎಲ್ಲಾದ್ರಲ್ಲೂ ಇಮ್ಯುನಿಟಿ ಬೂಸ್ಟ್ ಮಾಡೋಂಥ ಎಲ್ಲಾ ಶಕ್ತಿ ಇದೆ. ಹಾಗಾಗಿ ನಾನು ಇದಕ್ಕಿಂತ ಮೊದಲು ಹೇಳಿದಂತ ಈ ಕಷಾಯವನ್ನ ಊಟದ ನಂತರ ನಾವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ನಾವು ಕುಡಿತಾ ಬಂದಲ್ಲಿ ಮತ್ತು ನಮಗೆ ಮೂರರಿಂದ ನಾಲ್ಕು ದಿವಸ ಕುಡಿತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಲೇರಿಯಾ ಆಗಿರ್ಬೋದು ಮತ್ತು ಡೆಂಗು ಆಗಿರ್ಬೋದು ಮತ್ತು ಚಿಕನ್ ಗುನ್ಯ ಆಗಿರ್ಬೋದು, ಏನಿದ್ರು ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ನಮ್ಗೆ ಪ್ಲೇಟ್ಲೆಟ್ ಯಾವುದೇ ಕಾರಣಕ್ಕೂ ಬೀಳ್ಗೊಡೋದಿಲ್ಲ ಮತ್ತು ನಮ್ಗೆ ಬಿಳಿ ರಕ್ತ ಕಣಗಳು ಹೆಚ್ಚೆ ಆಗೋದಿಲ್ಲ, ನಮ್ಗೆ ಇನ್ಫೆಕ್ಷನ್ ಕೂಡ ಇನ್ಕ್ರೀಸ್ ಆಗೋದಿಲ್ಲ, ಸಂಪೂರ್ಣವಾಗಿ ನಮ್ಗೆ ನಾರ್ಮಲ್ ಆಗತ್ತೆ. ಹಾಗಾಗಿ ಈ ಕಷಾಯವನ್ನ ನಾವು ದಿನದಲ್ಲಿ ಮೂರು ಸಾರಿ ಮೂರರಿಂದ ನಾಲ್ಕು ದಿವಸ ಕುಡಿತಾ ಬಂದಲ್ಲಿ hundred percent malaria, chikungunya, dengue ಸಂಪೂರ್ಣ ಕಡಿಮೆ ಆಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ, ಈ ಕಷಾಯ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.